ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ನಮ್ಮ ದೇಹಕ್ಕೆ ಕೆಲವು ಸಮಯದಲ್ಲಿ ನಿದ್ದೆನೇ ಬರದೇ ಇರುವ ಹಾಗೆ ಹೇಗೆ ನಮ್ಮ ದೇಹವನ್ನು ನಿಯಂತ್ರಣದಲ್ಲಿ ಇಡಬೇಕು ಅನ್ನೋದನ್ನು ನಾನು ನಿಮಗೆ ಇವತ್ತಿನ ದಿನ ತಿಳಿಸ್ಕೊಡ್ತೇನೆ. ಹೌದು ವೀಕ್ಷಕರೇ, ಈ ವಿಚಾರವನ್ನು ನಾವೆಲ್ಲರೂ ತಿಳ್ಕೊಳ್ಳೇಬೇಕು ಮೊದಲನೇದಾಗಿ. ಯಾಕಂದರೆ ನಾವು ಬಸ್ಸಲ್ಲಿ ಹೋಗ್ತೀವಿ, ಕಾರಲ್ಲಿ ಹೋಗ್ತೀವಿ, ಟ್ರೈನಲ್ಲಿ ಹೋಗ್ತೀವಿ, ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ತೀವಿ, ಇನ್ನಿತರ ಹಲವಾರು ಪ್ಲೇಸ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಅಲ್ಲೆಲ್ಲ ಹೋದಾಗ ನಮಗೆ ನಿದ್ದೆ ಬಂತು ಅಂದರೆ ನಮ್ಮ ಹತ್ರ ದುಡ್ಡು ಇರೋ ಚಿನ್ನ, ಮೊಬೈಲ್ ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ ಜನ. ಅರ್ಥ ಆಯ್ತಾ? ಇದು ಒಂದೇ ವಿಚಾರ. ಇದು ನಮ್ಮ ಹುಡುಗರದಾಯ್ತು ಬಿಡಿ. ಹುಡುಗರದ ಚಿನ್ನ ದುಡ್ಡು ಹೋದರೆ ಮತ್ತೆ ದುಡಿಬೋದ್ರಿ. ಆದರೆ ಹೆಣ್ಮಕ್ಳು, ಇವತ್ತಿನ ದಿನ ಹೆಣ್ಮಕ್ಳು ಹೇಗೆ ಅಂದರೆ ಇಲ್ಲಿಂದ ದಿಲ್ಲಿವರೆಗೂ ಒಬ್ಬರೇ ಹೋಗ್ತಾರೆ ದುಡಿಯೋಕ್ಕೆ, ದುಡ್ಡು ಮಾಡೋಕ್ಕೆ. ಅವ್ರಿಗೆ ದುಡ್ಡು ಬೇಕು ಅಲ್ವಾ? ಆದರೆ ಹೆಣ್ಣಿಗೆ ಮುಖ್ಯವಾಗಿ ಯಾವ್ದು ಮುಖ್ಯ ಹೇಳಿ? ಶೀಲ, ನಡೆ, ನುಡಿ, ಅದು ಮುಖ್ಯ. ಆದರೆ ಕೆಲವು ಹೆಣ್ಣಿಗೆ ಹಾಗಲ್ಲ. ಶೀಲದ ಬಗ್ಗೆ ತುಂಬಾ ಕಾಳಜಿ ಇರ್ತದೆ, ಜವಾಬ್ದಾರಿ ಇರ್ತದೆ. ಆದರೆ ಬಸ್ಸಲ್ಲಿ ಹೋಗುವಾಗ ಕೆಲವರ ಹತ್ರ ಮಾತಾಡಿದಾಗ, ಕೆಲವರ ಹತ್ರ ಕೂತಾಗ ನಿದ್ದೆಗೆ ಹೋಗಿದ್ದಾರೆ. ಸರಿ, ನಾವೆಲ್ಲ ಬಸ್ಸಲ್ಲಿ ಬರುವಾಗ ನೋಡಿದ್ವಿ, ಎಷ್ಟೋ ಜನ ಯಾರ್ಯಾರ್ದು ಜೊತೆ ಕೂತ್ಕೊಂಡಿರ್ತಾರೆ, ನಿದ್ದೆ ಮಾಡ್ತಾ ಇರ್ತಾರೆ. ಇದು ಬಸ್ಸಲ್ಲಿ. ಇನ್ನು ಟ್ರೈನಲ್ಲಿ ಕೂಡ ಹಾಗೇನೆ, ಅವರು ನಿದ್ದೆಯಲ್ಲಿ ಹೋಗಿತಾ ಇರ್ತಾರೆ. ಇದರಿಂದ ಎಲ್ಲ ಆಗೋ ಅನಾಹುತ ಎಷ್ಟು, ಎಷ್ಟೋ ಕೆಲವು ಕಣ್ಣಿಗೆ ಕಾಣ್ತವೆ, ಕೆಲವು ಕಣ್ಣಿಗೆ ಕಾಣಲ್ಲ. ನಾನು ನಿಮಗೆ ಇದನ್ನು ಡೀಟೇಲಾಗಿ ಹೇಳಬೇಕು ಅಂದರೆ, ಎಷ್ಟೋ ಜನ ಹುಡುಗಿರಿಗೆ ಮಾನಭಂಗ ಆಗಿರುತ್ತೆ, ಅತ್ಯಾಚಾರ ಆಗಿರುತ್ತೆ. ಎಲ್ಲ ಕಣ್ಣಿಗೆ ಕಾಣೋದು ಮಾತ್ರ ಮುಂದೆ ನೋಡ್ತೀವಿ ಬಿಟ್ಟರೆ ನಾವು ಕಣ್ಣಿಗೆ ಕಾಣದೇ ಇರೋದು ಎಷ್ಟೋ ನಡೀತಾ ಇರೋದು ಪ್ರತಿನಿತ್ಯ. ಎಷ್ಟೋ ಮೊಬೈಲ್ಗಳು ಹೋಗ್ತವೆ. ಒಂದಿನ ಹಾಗೆ ಬಸ್ ಸ್ಟ್ಯಾಂಡಲ್ಲಿ ನನಗೆ ಬೆಳಗ್ಗೆವರೆಗೂ ಇರಲೇಬೇಕಾದಂಥ ಪರಿಸ್ಥಿತಿ ಬಂದುಬಿಡ್ತು ಸಂಚಾರಕ್ಕೆ ಹೋದಾಗ. ಆಗ ಎಲ್ಲ ರೌಂಡ್ ಹೊಡ್ಯಕ್ಕೆ ಬರ್ತಾರೆ. ಪೊಲೀಸರು ಬರ್ತಾರೋ ಇಲ್ವೋ ಗೊತ್ತಿಲ್ಲ ಬಸ್ ಸ್ಟ್ಯಾಂಡ್ ರೌಂಡ್ ಹೊಡಿಲಿಕ್ಕೆ. ಆದರೆ ಈ ಕಳ್ಳರು ಒಂದ್ಸಲ ರೌಂಡ್ ಹೊಡಿಲಿಕ್ಕೆ ಬರ್ತಾರೆ. ಯಾರಿದ್ದಾರೆ ಬಸ್ ಸ್ಟ್ಯಾಂಡಲ್ಲಿ, ಯಾರು ಮಲಗಿದಾರೋ ಹೇಗೆ, ಯಾರ್ದು ಚಿನ್ನ ಇದೆ, ಯಾರ್ದು ದುಡ್ಡಿದೆ ಅಂದರೆ ಅದನ್ನು ತೆಗಿಯೋಕ್ಕೆ ಅಂತ ಕಾಯ್ಕೊಂಡೇ ಇರ್ತಾರೆ. ಬರೀ ಚಿನ್ನ ದುಡ್ಡಿಗೆ ಆಸೆ ಪಡೋರಾದರೆ ಇನ್ನು ಕೆಲವರು ಕಾಮುಕರು. ನಿಮ್ಗೆ ಗೊತ್ತಲ್ಲ ಇವತ್ತಿನ ದಿನ ಮನಸ್ಥಿತಿ ಹೇಗೆ ಅಂತ. ಇದು ವಿಚಾರ. ಅದಕ್ಕೆ ನಾವು ನಿದ್ದೆ ಬರದೇ ಇರೋ ಥರ ನಮ್ಮ ದೇಹನ ಮನಸ್ಸನ್ನು ಹೇಗೆ ಹಿಡಿತಲ್ಲಿಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಮೊದಲನೇದು ವಿಚಾರ ವೀಕ್ಷಕರೇ, ನಿದ್ದೆ ನಮಗೆ ಯಾವಾಗ ಬರ್ತದೆ, ಯಾಕೆ ಬರ್ತದೆ ಅನ್ನೋದನ್ನ ನಾನು ನಿಮ್ಗೆ ಮೊದಲು ತಿಳಿಸ್ಕೊಡ್ತೇನೆ. ಹೌದು, ನಿದ್ದೆ ನಾವು ಆಹಾರ ತಿಂದ ತಕ್ಷಣ ನಮಗೆ ನಿದ್ದೆ ಆವಾಗಲೇ ಶುರುವಾಗ್ತದೆ, ಇದು ಒಂದನೇದು. ಇನ್ನು ಎರಡನೇದು, ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋದಾಗ ನಿದ್ದೆ ಬರಲಿಕ್ಕೆ ಶುರುವಾಗ್ತದೆ ಅಲ್ವಾ? ದೇವಸ್ಥಾನ ಹೋಗಿ ಕೂತ್ಕೊಂಡ ಕೆಲವೊಮ್ಮೆ ಬಸ್ಸಲ್ಲಿ ಕೂತ್ಕೊಂಡಾಗ ಇದು ಹೌದು ಅಲ್ವಾ? ಕಾರಣ ಏನಂದರೆ, ಬಸ್ಸಲ್ಲಿ ಕೂತ್ಕೊಂಡಾಗ ಕೆಲವರು ರೋಗಿಗಳಿದ್ದರೆ, ಕೆಲವರು ಹೊಟ್ಟೆಯಿಂದ ಮಾಂಸದ ವಾಸನೆ ಬರ್ತಾ ಇದ್ದರೆ ಆ ಸಮಯದಲ್ಲಿ ಕೂಡ ಕೆಲವರಿಗೆ ನಿದ್ದೆ ಬರ್ತದೆ. ಹುಡುಗಿಯರಿಗೆ, ಹೆಂಗಸರಿಗೆ, ಇವರಿಗೆಲ್ಲ ಆಗ್ಬೋದು, ಗೊತ್ತಾಯ್ತಾ? ಹಾಗೆ ನಿದ್ದೆಯಿಂದ ನಮ್ಗೆ ಇಷ್ಟೆಲ್ಲ ಅನಾಹುತ ಆಗ್ತದೆ, ಒಂದ ಎರಡು ಅನಾಹುತ. ಮತ್ತು ನಾವು ನಿದ್ದೆ ಜಾರ್ತೀವಿ ಅಂದರೆ ಯಾವ ಗಾಳಿಯಲ್ಲಿ ಉಸಿರಾಡ್ತೀವಿ? ನೆಗೆಟಿವ್ ಗಾಳಿ. ಕೆಲವು ದೇವಸ್ಥಾನಕ್ಕೆ ಹೋದರೆ ಪಾಸಿಟಿವ್ ಗಾಳಿ ಇರ್ತದೆ, ದೇವಸ್ಥಾನ ಬಿಟ್ಟರೆ ಇರೋದೇ ನೆಗೆಟಿವ್ ಗಾಳಿ. ಅದೇ ಈಗ ಶುರು ಮಾಡ್ತೇನೆ. ನಿದ್ದೆನ ಕಂಟ್ರೋಲ್ ಇಡಕ್ಕೆ ಮೊದಲನೇದಾಗಿ ನಮ್ಮ ಕೆಲವು ಸಮಯದಲ್ಲಿ ನೀರಿನ ಬಾಟಲ್ ಇರಬೇಕು. ಬಸ್ಸಲ್ಲಿ ಹೋಗುವಾಗ, ಟ್ರೈನಲ್ಲಿ ಹೋಗುವಾಗ ಇರಲೇಬೇಕು ನೀರಿನ ಬಾಟಲ್, ಅರ್ಥ ಆಯ್ತಾ? ನಾವು ನೀರಿನ ಬಾಟಲ್ ಇಟ್ಕೊಂಡು ದೇವರ ನಾಮ ಜಪ ಮಾಡ್ತಾ, ಸ್ವಲ್ಪ ನೀರು ಕುಡಿತಾ, ಮತ್ತೆ ದೇವರ ನಾಮ ಜಪ ಮಾಡ್ತಾ ಇರಬೇಕು. ನಿದ್ದೆನ ನಾವು ಬೆಳಗ್ಗೆವರೆಗೂ ಕಂಟ್ರೋಲ್ ಮಾಡ್ಬೋದು. ಅಥವಾ ಬೆಳಗ್ಗೆವರೆಗೆ ನಮ್ಮ ನಿದ್ದೆ ಕಂಟ್ರೋಲ್ ಮಾಡೋದು ಬೇಡ, ನಮ್ಮ ಬಸ್ಸಲ್ಲಿ ಜರ್ನಿ ಮುಗಿಯುವವರೆಗೆ ನಾನು ನಿದ್ದೆ ಕಂಟ್ರೋಲ್ ಮಾಡಿದ್ರೆ ಸಾಕು. ಯಾಕಂದ್ರೆ ನನ್ನ ಹತ್ರ ದುಡ್ಡಿದೆ, ಕಾಸಿದೆ, ಚಿನ್ನ ಇದೆ, ಬೆಳ್ಳಿ ಇದೆ. ಯಾರಾದರೂ ಬಸ್ ಇಳಿಯೋರು ನನ್ನ ಬ್ಯಾಗನ್ನ ಹೊತ್ಕೊಂಡು ಹೋಗ್ಬಿಟ್ರೆ, ಅಥವಾ ನನ್ನ ಪರ್ಸ್ನ ತೆಕ್ಕೊಂಡು ಹೋಗ್ಬಿಟ್ರೆ, ಅಥವಾ ನನ್ನ ಚಿನ್ನದ ನೆಕ್ಲೆಸ್ನ ತೆಕ್ಕೊಂಡು ಹೋಗ್ಬಿಟ್ರೆ, ಇಂಥವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ ವೀಕ್ಷಕರೇ. ಇದನ್ನು ಅರ್ಥ ಮಾಡ್ಕೋಬೇಕು. ಅದಂತೂ ಹೆಣ್ಮಕ್ಳಿಗೆ, ಹೆಂಗಸರಿಗಂತೂ ಇದು ಮುಖ್ಯವಾಗಿ ಬೇಕು. ಯಾವುದು ನಿದ್ದೆನ ಕಂಟ್ರೋಲ್ ಮಾಡುವಂತಹ ವಿಧಾನವನ್ನು ತಿಳ್ಕೊಳ್ಳಲೇಬೇಕು ಎಲ್ಲರೂ ಕೂಡ. ಸ್ವಲ್ಪ ನೀರು ಕುಡಿತಾ ಮಂತ್ರ ಜಪನೂ ಮಾಡ್ಬೋದು, ಬಾಯಿ ಬಿಟ್ಟು ಹೇಳ್ಬೋದು. ನಿದ್ದೆ ಮಾತ್ರ ಮತ್ತೆ ನಿದ್ದೆ ಜಾರ್ತೀವಿ ನಿದ್ದೆ ಜಾರ್ತೀವಿ ಅಂದ ತಕ್ಷಣ ಮತ್ತೆ ಇಷ್ಟು ನೀರು ಕುಡ್ಕೋಬೇಕು, ಸಾಕಾಗತ್ತೆ, ಅರ್ಥ ಆಯ್ತಾ? ಮತ್ತೆ ಗಾಳಿ, ನಮಗೆ ಗಾಳಿ ವಾತಾವರಣ, ಈಗ ಬಸ್ಸಲ್ಲಿ ಹೋಗುವಾಗ ಎಲ್ಲ ಕಿಟಕಿ ಬ್ಲಾಕ್ ಮಾಡಿಬಿಟ್ರೆ ನಮಗೆ ನಿದ್ದೆ ಆಟೋಮೆಟಿಕ್ಲಿ ಬರುತ್ತೆ. ಅದೇ ಕಿಟಕಿ ಆನ್ ಇದ್ರೆ ನಮ್ಗೆ ನಿದ್ದೆ ಬರಲ್ಲ, ಕಿಟಕಿ ಓಪನ್ ಇದ್ದರೆ ನಮ್ಗೆ ನಿದ್ದೆ ಬರಲ್ಲ. ನೀವು ಗ್ರಹಿಸಬೇಕು. ಕಾರಣ ಏನಂದರೆ, ನಮಗಿಲ್ಲಿ ಪಾಸಿಟಿವ್ ಗಾಳಿ ಬೇಕು, ಪಾಸಿಟಿವ್ ನೀರು ಬೇಕು. ಇದರಿಂದ ನಾವು ನಿದ್ದೆನೂ ಕಂಟ್ರೋಲ್ ಮಾಡ್ಬೋದು, ನಮ್ಮ ದೇಹನೂ ಕಂಟ್ರೋಲ್ ಮಾಡ್ಬೋದು, ನಮ್ಮ ಮನಸ್ಸನ್ನು ಹಿಡ್ದಲ್ಲಿಡ್ಬೋದು. ಅರ್ಥ ಆಯ್ತಾ? ಇದೆಲ್ಲ ನಾವು ಇವತ್ತಿನ ದಿನ ಅಳವಡಿಸ್ಕೊಂಡು ಈ ಸೀಕ್ರೆಟ್ನ ಎಲ್ಲರಿಗೂ ಹೇಳಿ, ನಿಮ್ಮ ಮನೆ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಹಾಗೆ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಸಹಾಯ ಆಗಲಿ ಅಂತ ನಾನು ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ.